ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯ ಸೂಪರ್ ಇಂಟೆಂಡಿಂಗ್ ಇಂಜಿನಿಯರ್ H.M. Janardhana ಅವರ ಮನೆ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ. ಈ ವೇಳೆ ಮನೆಯಲ್ಲಿ 1.7 ಕೋಟಿ ನಗದು ಸಿಕ್ಕಿದ್ದು, ಅಧಿಕಾರಿಗಳು ಹಣ ಎಣಿಸುವುದರಲ್ಲಿ ಬ್ಯುಸಿಯಾಗಿರುವುದನ್ನು ನಾವು ಈ ದೃಶ್ಯದಲ್ಲಿ ನೋಡಬಹುದಾಗಿದೆ.
ಒಂದು ಫೋಟೋನಾ
ಸೂಪರ್ ಸೂಪರ್.
ಅಂತ
ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯ ಸೂಪರ್ ಇಂಟೆಂಡಿಂಗ್ ಇಂಜಿನಿಯರ್ H.M. Janardhana ಅವರ ಮನೆ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ ಇಂದು. ಈ ವೇಳೆ ಮನೆಯಲ್ಲಿ 1.7 ಕೋಟಿ ನಗದು ಸಿಕ್ಕಿದೆ. ಅಧಿಕಾರಿಗಳು ಈ ಹಣವನ್ನ ಎಣಿಸೋದ್ರಲ್ಲಿ ಬ್ಯುಸಿಯಾಗಿರುವುದನ್ನ ನೀವು ಈ ದೃಶ್ಯದಲ್ಲಿ ನೋಡಬಹುದಾಗಿದೆ. 1.7 ಕೋಟಿ ಹಣ ಸಿಕ್ಕಿರುವಂತದ್ದು.
ಅಂತ
ಎಲ್ಲ ಕರೆಕ್ಟಾಗಿ ಇದು ಮಾಡಿ ಎಲ್ಲ ಜೋಡಿಸ್ಬೇಕು.
ಒಂದು ಫೋಟೋನಾ.
ಸೂಪರ್ ಸೂಪರ್.